ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಸವ ಜಯಂತಿ ಇದೆ. ಈ ಒಂದು ಬಸವ ಜಯಂತಿಯ ಪ್ರಯುಕ್ತ ಜಗಜ್ಯೋತಿ ಬಸವೇಶ್ವರರಿಗೆ ನಮ್ಮ ಹೃನ್ಮನಗಳಲ್ಲಿ ಅವರಿಗೆ ನಮಸ್ಕರಿಸುತ್ತಾ, ಅವರು ಬದುಕಿನ ಒಂದು ಔನ್ನತ್ಯಕ್ಕೆ ಅವರು ಕೊಟ್ಟಂಥ ಕೊಡುಗೆ ಏನಿದೆ ಅದನ್ನು ಇವತ್ತು ಒಂದಷ್ಟು ವಚನಗಳ ಮೂಲಕ ನಾವು ಸ್ಮರಿಸ್ಕೊಳ್ಳೋಣ. ಅವರು ಆ ಕಾಲದಲ್ಲಿ, ಆ ಕಾಲಘಟ್ಟದಲ್ಲಿ ಸಮಾನತೆಗಾಗಿ ಹೋರಾಡಿದರು. ಬದುಕಿನ ಒಂದು ಉನ್ನತ ಸ್ಥಿತಿ ಹೇಗೆ ತಲುಪಲಿಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ಕಾಯಕದ ಮೂಲಕ ತೋರಿಸ್ಕೊಟ್ರು. ಕಾಯಕವೇ ಕೈಲಾಸ ಅಂತಕ್ಕಂಥ, ವರ್ಕ್ is worship. ಇವತ್ತೇನು ಅಮೇರಿಕನ್ನವರು ವರ್ಕ್ is worship ಅಂತ ಇಟ್ಕೊಂಡಿದ್ದಾರೆ, ಅದನ್ನು 12ನೇ ಶತಮಾನದಲ್ಲೇನೆ ನಮ್ಮ ಬಸವೇಶ್ವರರು ಕೊಟ್ಟಿದ್ದನ್ನು ನಾವು ಕಾಣಬಹುದು. ನಮಗೆ ಅದು ಹೆಮ್ಮೆ ಕೂಡ ಬಹಳ. We feel very proud our Basaveshwara. ಅವರು ಏನು ಬಹಳ ಮುಖ್ಯವಾಗಿ ಅವರು ಸಮಾನತೆಗಾಗಿ, ದಲಿತರ ಏಳಿಗೆಗಾಗಿ, ಅವರ ಉದ್ಧಾರಕ್ಕಾಗಿ, ಸಮಾಜದಲ್ಲಿರ್ತಕ್ಕಂಥ ಅನಿಷ್ಟ ಜಾತಿ ಪದ್ಧತಿಯನ್ನು ತೊಲಗಿಸ್ಲಿಕ್ಕಾಗಿ ಅವರು ಬಹಳ ಉತ್ತಮವಾದಂಥ ಪ್ರಯತ್ನಗಳನ್ನು ಮಾಡಿದ್ದಾರೆ. ಆ ಉತ್ತಮವಾದಂಥ ಪ್ರಯತ್ನಗಳಲ್ಲಿ ಅವರು ಬದುಕನ್ನು, ಈ ನೀರು, ಸಾಮಾನ್ಯ ನೀರು ದೇವಸ್ಥಾನಕ್ಕೆ ಹೋದರೆ ಹೇಗೆ ತೀರ್ಥ ಆಗ್ತದೆ, ಅನ್ನ ದೇವಸ್ಥಾನಕ್ಕೆ ಹೋದರೆ ಹೆಂಗೆ ಪ್ರಸಾದ ಕನ್ವರ್ಟ್ ಆಗುತ್ತೆ, ಹಾಗೆ ಅವರ ಬದುಕನ್ನು ಪ್ರಸಾದವನ್ನಾಗಿ, ತೀರ್ಥವನ್ನಾಗಿ ಅವರು ಜೀವನವನ್ನು ಕನ್ವರ್ಟ್ ಮಾಡಿಕೊಂಡ್ರು. ಅಂದರೆ ಉನ್ನತ ಸ್ತರಕ್ಕೆ ಅವರು ಏರಿಸ್ಕೊಂಡ್ರು ಅನ್ನುವಂಥದ್ದನ್ನು ನಾವು ಇಲ್ಲಿ ನೋಡಬಹುದು. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ ಅನ್ನಂಥ ಒಂದು ಮಾತಿದೆ. ಅಂದರೆ ಒಂದು ಹಿಂದೆ ಏನು ದಾರ್ಶನಿಕರು ನಮ್ಮ ಬದುಕಿನ ಆಚಾರಗಳು, ಮೂಢ ನಂಬಿಕೆಗಳನ್ನು ತೊಡಗಿಸ್ಬಿಟ್ಟು ಅದನ್ನು ವೈಜ್ಞಾನಿಕ ಚಿಂತನೆಯಲ್ಲಿ, ವೈಜ್ಞಾನಿಕ ಮನೋಭೂಮಿಕೆಯಲ್ಲಿ ಅದನ್ನು ಅವರು ತಗೊಂಡು ಮೇಲೆ ಬರ್ತಕ್ಕಂತಹದ್ದಕ್ಕೆ ಒಂದು ಅನೇಕ ಪ್ರಯತ್ನಗಳನ್ನು 11, 12ನೇ ಶತಮಾನದಲ್ಲಿ ಇವರು ಏನು ಮಾಡ್ತಾರೆ, ನಮ್ಮ ವಚನ ಸಾಹಿತ್ಯ, ಭಾಳಷ್ಟು ಜನ ವಚನಕಾರರನ್ನ ನಾವು ನೋಡ್ತೀವಿ. ಆ ಕಾಲದಲ್ಲಾದಂತಹ ವಚನ ಕ್ರಾಂತಿ, ಆ ವಚನ ಸಾಹಿತ್ಯ, ಕನ್ನಡ ಸಾಹಿತ್ಯಕ್ಕೆ ಆ ವಚನ ಸಾಹಿತ್ಯ ಕೊಟ್ಟಷ್ಟು ಕೊಡುಗೆ ಇದೆಯಲ್ಲ, ಅದು ಬಹಳ ಅದ್ಭುತವಾದದ್ದು. ಇದಕ್ಕೆಲ್ಲದು ಏನು ಈ ಸಂದರ್ಭದಲ್ಲಿ ಏನಪ್ಪ ಇವರು ವಚನ ಸಾಹಿತ್ಯ ಅಂತಾರೆ, ಆಮೇಲೆ ಅವರು ಬದುಕನ್ನು ಉನ್ನತ ಸ್ತರಕ್ಕೆ ಸಾಮಾಜಿಕ ಚಿಂತನೆ, ಅದು ಅವರು ಬಸವಣ್ಣನವರು ಏನಂದ್ರೆ ಒಂದು ದೃಷ್ಟಿಕೋನದಲ್ಲಿ ಬದುಕನ್ನು ನೋಡಲಿಲ್ಲ ಅವರು.
ಒಂದೇ ಒಂದು ದೃಷ್ಟಿಕೋನದಲ್ಲಿ ಬದುಕನ್ನು ನೋಡಲಿಲ್ಲ ಅವರು. ಆಧ್ಯಾತ್ಮಿಕತೆಯನ್ನ ಸಾಮಾಜೀಕರಣಗೊಳಿಸಿದ್ರು, ಆಧ್ಯಾತ್ಮಿಕತೆಯನ್ನ ಅವರು ಸಾಂಸ್ಕೃತೀಕರಣಗೊಳಿಸಿದ್ರು, ಆಧ್ಯಾತ್ಮಿಕತೆಯನ್ನ ಅವರು ಸಮಾನತೆಗೆ ಗಾಂಧೀಜಿ, ಮಹಾತ್ಮ ಗಾಂಧೀಜಿಯವರು ಮಾಡಿದ್ದು ಕೂಡ ಇದೇ ಪ್ರಯೋಗ. ಅವರು ಯಾವಾಗ ಆಧ್ಯಾತ್ಮಿಕತೆಯನ್ನ ಸಮಾಜದ ಏಳಿಗೆಗೆ ಅವರು ಬಳಸ್ಕೊಳ್ತಾರೆ, ಅದನ್ನ ಬಳಸುವಂಥ ಪ್ರಯತ್ನಗಳನ್ನು ಮಾಡ್ತಾರೆ, ಅವರೆಲ್ಲರೂ ಕೂಡ ಯಶಸ್ವಿಯಾಗಿರೋದನ್ನು ನಾವು ನೋಡ್ತೇವೆ. ಸೊ ಈ ಸಂದರ್ಭದಲ್ಲಿ ಅವರ ವಚನಗಳನ್ನ ಒಂದೆರಡು ಕೇಳ್ಕೊಂಡು ಬರೋಣ. ವಚನ ಒಂದೇನಂದ್ರೆ, ಒಂದು ವಚನ ಅಂದ್ರೆ ಅದು ಹೇಗಿರ್ಬೇಕು ಅನ್ನೋದನ್ನು ಕೂಡ ಇಲ್ಲಿ ಹೇಳ್ತಾರೆ. ವಚನದಲ್ಲೇ ನಾಮಾಮೃತ ತುಂಬಿ, ವಚನದಲ್ಲೇ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ಕಿವಿಯಲ್ಲಿ ನಿಮ್ಮ ಕಿರುತಿ ತುಂಬಿ, ಕೂಡಲ ಸಂಗಮ ದೇವ ನಿಮ್ಮ, ಕೂಡಲ ಸಂಗಮ ದೇವ ನಿಮ್ಮ, ಚರಣ ಕಮಲದೊಳಗಾನು ತುಂಬಿ, ವಚನದಲ್ಲೇ ನಾಮಾಮೃತ ತುಂಬಿ. ತುಂಬಾ ತುಂಬಾ ಇದಾವೆ ವಚನಗಳಲ್ಲಿ. ಇನ್ನೊಂದೆರಡು ನೋಡ್ಕೊಂಬರೋದಾದ್ರೆ ಇಲ್ಲಿ ನೀವು ನೋಡಬಹುದು. ಬಸವಣ್ಣನವರ ಇಲ್ಲೊಂದು ಬರ್ತದೆ. ಮತ್ತೆ ನಾನು ನಿಮ್ಗೆ ಇನ್ನೊಂದು ಇದರಲ್ಲಿ ಅವರು ಹೇಳಿರೋದನ್ನು ನಾವು ನೋಡೋದಾದ್ರೆ ಇಲ್ಲಿ ಇನ್ನೊಂದು ಹೇಳ್ತಾರೆ ಅವರು, ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ.
ಹಾಗೆ ಮುಂದೆ ಹೇಳ್ತಾರೆ, ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡಲಿ ಬಡವನೋ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರ ಹೊನ್ನ ಕಳಶವಯ್ಯ, ಶಿರ ಹೊನ್ನ ಕಳಶವಯ್ಯ, ಉಳ್ಳವರು ಶಿವಾಲಯವ ಮಾಡುವರು. ಹಾಗೆ ಇನ್ನೊಂದು <clears throat> ಮಾತು ಹೇಳ್ತಾರೆ ಅವರು, ಏನಂದ್ರೆ ಒಂದು ವಿಡಂಬನಾತ್ಮಕ ಒಂದು ವಚನ ಇದೆ ನೋಡಿ ಇಲ್ಲಿ. ಹಬ್ಬಕ್ಕೆ ತಂದ ಹರಕೆಯ ಕುರಿ ತೋರಣಕ್ಕೆ ತಂದ ತಳಿರ ಮೇಯಿತು, ಕೊಂದವರೆಂಬುದನರಿಯದೆ ಬೆಂದ ಒಡಲ ಹೊರೆಯ ಹೋಯಿತು, ಅಂದಂದೆ ಹುಟ್ಟಿತ್ತು ಅಂದಂದೆ ಹೊಂದಿತ್ತು, ಕೊಂದವರುಳಿವರೇ ಕೂಡಲ ಸಂಗಮ ದೇವ ಅಂಥೇಳಿ ಎಷ್ಟು ಮಾರ್ಮಿಕವಾಗಿ ಈ ಒಂದು ಸಾಮಾಜಿಕ ಆ ಒಂದು ಇದನ್ನ ಅವರು ತಿಳಿಸ್ಕೊಟ್ಟಿದ್ದಾರೆ. ಇನ್ನೊಂದು ವಚನ ಇದೆ, ಏನಂತ ಹೇಳಿದ್ರೆ, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜಗುಣ ಉಳ್ಳೊಡೆ ನಿಜಗುಣ ಉಳ್ಳಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ ಅಂತಕ್ಕಂತಹ ಒಂದು ವಚನ. ಆಮೇಲೆ ಇನ್ನೊಂದು ಬಹಳಷ್ಟು ಚೆನ್ನಾಗಿ ಹೇಳಿದ್ದಾರೆ, ಏನಂದ್ರೆ ಈ ಸಿಕ್ಕಾಪಟ್ಟೆ ಹಣ ಕೂಡಿರ್ತಾವ್ರೆ, ಅದಕ್ಕೆ ಏನ್ ಹೇಳ್ತಾರೆ, ಒಂದು ವಚನ ಹೇಳ್ತಾರೆ ಅವ್ರು, ಏನಂದ್ರೆ, ಪಾಪಿಯ ದನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ, ನಾಯಿಯ ಹಾಲು ನಾಯಿ ಮರಿಗಲ್ಲದೆ ಮಾಡುವ ಅರ್ಥ ವ್ಯರ್ಥ ಕಂಡಯ್ಯ ಕೂಡಲ ಸಂಗಮ ದೇವ ಅಂತ. ಸೊ ನೀವು ಏನೇ ಮಾಡ್ಲಿ ಅದಕ್ಕೆ ಒಂದು ಅರ್ಥ ಇರಬೇಕು ಅನ್ನೋಂಥ ನಿಟ್ಟಿನಲ್ಲಿ ಅವರು ಈ ಮಾತನ್ನ ಹೇಳ್ತಾರೆ. ಸೊ ಮುಂದುವರೆದು ಇನ್ನೊಂದು ಎರಡು ನಾವು ಇದನ್ನ ನೋಡೋದಾದ್ರೆ, ಇಲ್ಲಿ ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಯಿತು, ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವಾಯಿತು, ಆಚಾರವೆಂಬ ಕಾಯಾಯಿತು, ನಿಷ್ಪತ್ತಿ ಎಂಬ ಹಣ್ಣಾಯಿತು, ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಬಿಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಎತ್ತಿಕೊಂಡ. ಎಷ್ಟು ಚೆನ್ನಾಗಿ ಅವರು ಆ ಕಾಲಕ್ಕೆ ಈ ಒಂದು ಇದನ್ನ ಬರೆದಿದ್ದಾರೆ. ಅವರು ಆಮೇಲೆ ಹೇಳ್ತಾರೆ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದಸಾಕ್ಷಿ ಎನ್ನ ಮನಸಾಕ್ಷಿ ಕೂಡಲ ಸಂಗಮ ದೇವ ಎನಗಿದೆ ದಿವ್ಯ. ಆಮೇಲೆ ಇನ್ನೊಂದು ಮಾತು ನೋಡಿ, ಇನ್ನೊಂದು ಬಸವಣ್ಣನವರ ವಚನ ತುಂಬಾ ಚೆನ್ನಾಗಿದೆ. ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ, ಮಹಾಂತ ಕೂಡಲ ಸಂಗಮ ದೇವ ನಿಮ್ಮನ್ನು ನಾನು ನೆನೆಯಲಿಲ್ಲ ಅಂತಕ್ಕಂಥದ್ದನ್ನ ಇಲ್ಲಿ ಅವರು ಹೇಳ್ತಾರೆ.
ಆಮೇಲೆ ಮುಂದುವರೆದು ನಾವು ಪದವಿಗಳಿಗೋಸ್ಕರ ಎಷ್ಟೆಷ್ಟೆಲ್ಲ ಗಲಾಟೆಗಳಾಗುತ್ತೆ ನೀವು ನೋಡಿರ್ಬೋದು ಈ ಕಾಲದಲ್ಲಿ. ಅದಕ್ಕೆ ಅವ್ರು ಹೇಳ್ತಾರೆ ನೋಡಿ, ಬ್ರಹ್ಮ ಪದವಿಯ ನೊಲ್ಲೆ, ವಿಷ್ಣು ಪದವಿಯ ನೊಲ್ಲೆ, ರುದ್ರ ಪದವಿಯ ನೊಲ್ಲೆ, ನಾನು ಮತ್ತಾವ ಪದವಿಯ ನೊಲ್ಲೆನಯ್ಯ ಕೂಡಲ ಸಂಗಮ ದೇವ, ನಿಮ್ಮ ಸದ್ಭಕ್ತರ ಪಾದವ ನರಿದಿಪ್ಪ ಮಹಾಪದವಿಯ ಕರುಣಿಸಯ್ಯ ಅನ್ನುವಂಥ ಮಾತನ್ನ ಅವರು ಹೇಳ್ತಾರೆ. ಹಾಗೇನೆ ಮುಂದೆ ಬಂದ್ರೆ ಅವರು ಇನ್ನೊಂದೆರಡು ವಚನಗಳನ್ನ ನಾವು ಬಸವಣ್ಣನವರ ವಚನಗಳನ್ನ ನೋಡೋದಾದ್ರೆ, ಮಡಕೆಯ ಮಾಡುವರೆ ಮಣ್ಣೇ ಮೊದಲು, ತೊಡುಗೆಯ ಮಾಡುವರೆ ಹೊನ್ನೇ ಮೊದಲು, ಮಡಕೆಯ ಮಾಡುವರೆ ಮಣ್ಣೇ ಮೊದಲು, ಶಿವಪಥ ನರಿವಡೆ ಗುರುಪಥ ಮೊದಲು, ಶಿವಪಥ ನರಿವಡೆ ಗುರುಪಥ ಮೊದಲು, ಕೂಡಲ ಸಂಗಮ ದೇವರ ನರಿವಡೆ, ಕೂಡಲ ಸಂಗಮ ದೇವರ ನರಿವಡೆ, ಶರಣರ ಸಂಘವೇ ಮೊದಲೇ ಮೊದಲು, ಮಡಕೆಯ ಮಾಡುವರೆ ಮಣ್ಣೇ ಮೊದಲು. ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ನೀ ಹುಟ್ಟಿಸಿದಲ್ಲಿ ಹುಟ್ಟಿ ನೀ ಕೊಂದಲ್ಲಿ ಸಾಯದೆ ಎನ್ನ ವಶವೇ ಅಯ್ಯ, ನೀನಿರಿಸಿದಲ್ಲಿ ಇರದೆ ಎನ್ನ ವಶವೇ ಅಯ್ಯ, ಅಕಟಕಟ ಎನ್ನವ ನೆನ್ನವ ನೆನ್ನ ನಯ್ಯ, ಕೂಡಲ ಸಂಗಮ ದೇವಾ. ಬಸವಣ್ಣನವರು ಇನ್ನೊಂದು ಬಹಳ ಚೆನ್ನಾಗಿದೆ. ನೀರಿಗೆ ನೈದಿಲೆ ಶೃಂಗಾರ, ಊರಿಂಗೆ ಅರವೆಯೇ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ಗಗನಕ್ಕೆ ಚಂದ್ರಮನೆ ಶೃಂಗಾರ, ನಮ್ಮ ಕೂಡಲ ಸಂಗನ ಶರಣಗೆ ನೊಸಲ ವಿಭೂತಿಯೇ ಶೃಂಗಾರ, ನೀರಿಗೆ ನೈದಿಲೆ ಶೃಂಗಾರ. ದಯವಿಲ್ಲದ ಧರ್ಮ ಬಾವುದಯ್ಯ, ದಯಬೇಕು ಸಕಲ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯ ನಂತೊಲ್ಲನಯ್ಯ, ದಯವಿಲ್ಲದ ಧರ್ಮ ಅದಾವುದಯ್ಯ.
ಕಾಳಿಯ ಕಂಕಾಳದಿಂದ ಮುನ್ನ, ತ್ರಿಪುರ ಸಂಹಾರದಿಂದ ಮುನ್ನ, ಹರಿವಿರಂಚಿಗಳಿಂದ ಮುನ್ನ, ಉಮೆಯ ಕಲ್ಯಾಣದಿಂದ ಮುನ್ನ, ಮುನ್ನ ಮುನ್ನ ಮುನ್ನ, ಅಂದಂದಿಗೆ ಎಳೆಯ ನೀರು ಹಳೆಯ ನಾನು ಮಹದಾನಿ ಕೂಡಲ ಸಂಗಮ ದೇವಾ. ದೀಪವ ಹಚ್ಚುವ ಯೋಗ್ಯತೆ ಇಲ್ಲದಿದ್ದೊಡೆ ಬೆಳಗುವ ದೀಪವನ್ನು ಆರಿಸಬೇಡ. ಮನೆ ಕಟ್ಟುವ ಯೋಗ್ಯತೆ ಇಲ್ಲದಿದ್ದರೆ ಮತ್ತೊಬ್ಬರ ಮನೆಯನ್ನು ಮುರಿಯಬೇಡ. ಅನ್ನ ನೀಡುವ ಯೋಗ್ಯತೆ ಇಲ್ಲದಿದ್ದೊಡೆ ಮತ್ತೊಬ್ಬರ ಅನ್ನಕ್ಕೆ ಮಣ್ಣು ಹಾಕಬೇಡ. ಇದು ನಮ್ಮ ಕೂಡಲ ಸಂಗಮ ದೇವ. ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮೊರವ ಮೆಚ್ಚಿದವರು ನಿಮ್ಮ ನೆತ್ತ ಬಲ್ಲರಯ್ಯ ಕೂಡಲ ಸಂಗಮ ದೇವ. ಸೊ ಸ್ನೇಹಿತರೆ, ಬಹಳಷ್ಟು ಇದಾವೆ ಕೂಡಲ ಸಂಗಮ ದೇವನ ಬಸವಣ್ಣನವರ ವಿಚಾರಧಾರೆಗಳು. ಇದರಲ್ಲಿ ಒಂದು ನಾಲ್ಕಷ್ಟೇ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಗೊತ್ತಿಲ್ಲ ನನಗೆ how it, ಇದು ಎಷ್ಟು ಚೆನ್ನಾಗಿ ಬಂದಿದೆ, ಹೇಗೆ ಆಗಿದೆ ಗೊತ್ತಿಲ್ಲ. ನನ್ನ ಮನಸ್ಸಿಗೆ ಏನು ಬಸವಣ್ಣನವರ ಬಗ್ಗೆ ಇವತ್ತೊಂದು ನಾಲ್ಕು ನುಡಿ ನಮನಗಳನ್ನು ಸಲ್ಲಿಸಬೇಕು ಅಂತ ಅನಿಸ್ತು. ಸೊ ಈ ನಿಟ್ಟಿನಲ್ಲಿ ನಾವು ಈ ನಾಡಿನಲ್ಲಿ ಹುಟ್ಟಿ ಬಸವಣ್ಣನವರನ್ನು ನೆನೆಯದೆ ಹೋದರೆ, ಅವರ ಒಂದೆರಡು ವಿಷಯಗಳನ್ನು ತಿಳ್ಕೊಳ್ಳದೆ ಹೋದರೆ ಬಹುಶಃ ಈ ಜನ್ಮಕ್ಕೆ ಅರ್ಥನೇ ಇರಲೇನೋ ಅಂತ ನನಗನ್ನಿಸ್ತು. ಸೊ ಈ ಒಂದೆರಡು ವಿಷಯಗಳನ್ನು ನೀವು ಕೇಳಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬಸವಣ್ಣನವರ ಒಂದು ವಚನ ಏನಂದ್ರೆ, ನನಗೆ ಬಹಳ ಟಚ್ ಆಗಿದ್ದು, ಕಲಬೇಡ ಕೊಲಬೇಡ ಹುಸಿಯನ್ನು ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಎದುರು ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ ಅನ್ನಂಥ ಮಾತಿನೊಂದಿಗೆ ಈ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.